ಎಲ್ರಿಗೂ ನಮಸ್ತೆ. ನಾನು ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಎಲ್ದಿ ಮತ್ತು ಅಷ್ಟೇ ಟೇಸ್ಟೂ ಇರುತ್ತೆ. ಇವಾಗ ನಾನು ಒಂದು ಬೌಲ್ ಬಟ್ಲಿಗೆ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಮೊದಲಿಗೆ ಒಂದು ಬಟ್ಲು ನೀರು ಹಾಕ್ಕೊಂಬಿಡೋಣ. ನೀರು ಹಾಕ್ಕೊಂಬಿಟ್ಟು ಒಂದು ಸ್ಪೂನ್ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ನಾನೇನು ಕಂಪ್ಲೀಟ್ ಉಪ್ಪು ಹಾಕ್ತಾಯಿಲ್ಲ, ನಾವು ಹಾಕೋ ಇಂಗ್ರೀಡಿಯೆಂಟ್ಸಿಗೆ ಸ್ವಲ್ಪ ಹಿಡೀಲಿ ಅಂತ ಉಪ್ಪು ಹಾಕಿದ್ದೀನಿ. ಮಿಕ್ಸ್ ಮಾಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಬಟ್ಲು ಹೂಕೋಸಿದೆ, ಸಣ್ಣದಾಗಿ ಕಟ್ ಮಾಡಿದ್ದೀನಿ. ತುರಿದಿದ್ರೂ ನಡೀತೈತೆ, ಸಣ್ಣದಾಗಿ ಕಟ್ ಮಾಡಿದ್ರೂ ನಡೆಯುತ್ತೆ. ಇವಾಗ ಒಂದು ಸ್ವಲ್ಪ ಒಂದು ದೊಡ್ಡದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಟೊಮೊಟೊನ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ತರಿ ತರಿಯಾಗಿ ಮಾಡಿರೋದು. ಮತ್ತು ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟೇ ಇದೆ ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಬೋದು. ಬಾಯಿ ಸಿಗುತ್ತೆ ಅನ್ನೋದಾದರೆ ಈ ಥರ ಪೇಸ್ಟ್ ಇದೆ, ನಾನು ಪೇಸ್ಟೇ ಹಾಕಿದ್ದೀನಿ. ಇವಾಗ ಸ್ವಲ್ಪ 4ರಿಂದ 5 ಸ್ಪೂನು ಬೈಂಡಿಂಗಿಗೋಸ್ಕರ ನಾನು 4ರಿಂದ 5 ಸ್ಪೂನು ರವೆ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಟೇಸ್ಟಿಗೋಸ್ಕರ ಒಂದೆರಡು ಸ್ಪೂನು, 2ರಿಂದ 3 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಬಿಡೋಣ. ಹಾಕಿಬಿಟ್ಟು ಮಿಕ್ಸ್ ಮಾಡೋಣ ಇದನ್ನು. ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ, ಈ ಚಳಿಗಾಲ ಆದ್ದರಿಂದ ಮೇಲಾಗಿ ಟೇಸ್ಟಿಗೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡೋಣ ಕಲಿಸ್ಬಿಟ್ಟು. ರವೆನೂ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಇವಾಗ ಕಲಸೋಣ ಇದನ್ನು. ಇವಾಗ ಸ್ವಲ್ಪ ಕ್ಯಾರೆಟ್ ತುರಿನೂ ಹಾಕ್ಕೊಂಬಿಡೋಣ. ಸ್ವಲ್ಪ ಜಾಸ್ತಿ ಹಾಕಿರೋ ನಡೆಯುತ್ತೆ, ನಾನು ತುರಿದಿರೋದು ಹಾಕಿದ್ದೀನಿ. ಸಣ್ಣ ಕಟ್ ಮಾಡಿರೋದಿದ್ರೂ ನಡೆಯುತ್ತೆ. ಸ್ವಲ್ಪ ಇವಾಗ ಉಪ್ಪು ಹಾಕೋಣ ರುಚಿ ತಕ್ಕಷ್ಟು. ಆವಾಗ ನಾನು ತರಕಾರಿಗೆ ಹಿಡೀಲಿ ಅಂತ ಹಾಕಿದ್ದೆ, ಇವಾಗ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಆವಾಗ ಒಂದು ಸ್ಪೂನ್ ಹಾಕಿದ್ದೆ, ಇವಾಗ ಇನ್ನೊಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ನಿಂಬೆ ರಸ ಹಾಕೋಣ. ಟೊಮೊಟೊನೂ ಹಾಕಿದ್ವಿ, ಸ್ವಲ್ಪ ಅರ್ಧಕ್ಕಿಂತ ಕಡಿಮೆ ನಿಂಬೆ ರಸ ಹಾಕಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ನಿಂಬೆ ರಸ ಉಪ್ಪು ಎಲ್ಲ ಹಾಕಿದ್ದೀನಿ. ನಿಂಬೆ ರಸ ಇಲ್ಲ ಅಂದರೆ ಆಮ್ಚೂರು ಪೌಡ್ರು ಒಂದು ಸ್ಪೂನ್ ಹಾಕ್ಯಂದರೆ ಟೇಸ್ಟ್ ಆಗುತ್ತೆ. ಇವಾಗ ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡೋಣ.
ಎಲ್ಲ ಚೆನ್ನಾಗೇ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಮುಚ್ಚಳ ಮುಚ್ಚಿಬಿಟ್ಟು ನೆನೆಯಕ್ಕೆ ಬಿಡೋಣ. ಅಷ್ಟೊತ್ತಿಗೊಂದು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ದೊಡ್ಡದೊಂದು ಈರುಳ್ಳಿ ಇದೆ, ದಪ್ಪ ಪೀಸ್ ಮಾಡಿರೋದು. 4ರಿಂದ 5 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಸಿಡಿಯೋ ಚಾನ್ಸ್ ಇರುತ್ತೆ. ಸ್ವಲ್ಪ ಹೋಲ್ ಫೋರ್ಕಲ್ಲಿ ಅಥವಾ ಚಾಕುನಲ್ಲಿ ಹೋಲ್ ಮಾಡಿದರೆ ಸಿಡಿಯಲ್ಲ. ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ 5ರಿಂದ 6 ಎಸಲು ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇದ್ರ ಜೊತೆಗೇ ಒಂದು ಟೊಮೊಟೊನು ಹಾಕ್ಕೊಂಡು ಫ್ರೈ ಮಾಡ್ಬೋದು. ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಖಾರ ಪುಡಿ, ನಾನು ಹಸಿರು ಮೆಣಸಿನ್ಕಾಯಿ ಎರಡೇ ಹಾಕಿ 3 ಹಾಕಿದ್ದೀನಿ. ಅವು ಖಾರ ತುಂಬ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕೋಣ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ತೊಳೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಟೇಸ್ಟಿಗೋಸ್ಕರ. ಇದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಬಿಡೋಣ. ಬೆಳ್ಳುಳ್ಳಿ ಯಾವಾಗಲೇ ಹಾಕಿದ್ದೆ, ಸ್ವಲ್ಪ ಶುಂಠಿನೂ ಹಾಕ್ಕೊಂಬಿಟ್ಟು ರುಬ್ಕೊಂಬಿಡೋಣ. ಸ್ವಲ್ಪ ರುಬ್ಬಿದ್ದೀನಿ, ಆವಾಗಲೇ ಕೊತ್ತಂಬರಿನೂ ಸೇರಿಸ್ಕೋಬೇಕಾಗಿತ್ತು. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣು ರುಬ್ಕೊಂಬಿಡೋಣ. ಇವಾಗ ಚಟ್ನಿ ರುಬ್ಬಿದ್ದೀನಿ. ಆ ದೋಸೆಗೆ ಈ ಥರ ತುಂಬ ಚಟ್ನಿ ತುಂಬ ಟೇಸ್ಟ್ ಆಗುತ್ತೆ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಬಿಟ್ಟು ಒಂದು ಟೊಮೊಟೊ ನಾವು ಈರುಳ್ಳಿ ಜೊತೆಗೆ ಮೆಣಸಿನ್ಕಾಯಿ ಜೊತೆಗೆ ಫ್ರೈ ಮಾಡಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ರೆಡಿಯಾಗಿದೆ. ಇವಾಗ ಚಟ್ನಿನೂ ರೆಡಿ ಆಯಿತು. ಹಿಟ್ಟನ್ನು ಒಂದು 10 ನಿಮಿಷ ಚಟ್ನಿ ರೆಡಿ ಆಗೋಷ್ಟೊತ್ತಿಗೆ ನೆಂದಿದೆ. ಇದಕ್ಕೆ ಇನ್ನು ಸ್ವಲ್ಪ ನೀರು ಸೇರಿಸೋಣ. ಸ್ವಲ್ಪ ಗಟ್ಟಿ ಆಗಿದೆ, ಸ್ವಲ್ಪ ನೀರು ಸೇರಿಸೋಣ. ಇವಾಗ ಕರೆಕ್ಟ್ ಆಗಿದೆ. ಇವಾಗ ನಮಗೆ ತವನು ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೋಣ, ಸಾಕು. ಇವಾಗ ತವ ಕಾದಿದೆ, ಹಾಕೋಣ. ಫುಲ್ಲು ಕವರ್ ಮಾಡಿದ್ದೀನಿ. ಇವಾಗ ಒಂದು ಸೈಡ್ ಬೇಯಲಿ, ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ನೋಡೋಣ. ಹಾಕಿಬಿಟ್ಟು 1.5ರಿಂದ 2 ನಿಮಿಷ ಆಯಿತು. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಬೇಕಂದರೆ ಎಣ್ಣೆ, ಇಲ್ಲಾಂದರೆ ಹಾಗೇನೂ ಬೇಯಿಸ್ಬೋದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನು. ಇವಾಗ ಟರ್ನ್ ಮಾಡೋಣ. ಇದಕ್ಕಿಂತ ತೆಳ್ಳ ಬೇಕಾದ್ರೂ ಹಾಕೋಬೋದು. ಟರ್ನ್ ಮಾಡೋಣ. ಇನ್ನು ಒಂದು ಸೈಡು ಬೇಯಲಿ. ಇವಾಗ ಎರಡು ಸೈಡು ಬೆಂದಿದೆ, ತೆಕ್ಕೊಂಬಿಡೋಣ. ಟರ್ನ್ ಮಾಡಿ ತೆಕ್ಕೊಂಡು. ಇದು ತುಂಬ ಚೆನ್ನಾಗಿ ಬೆಂದಿದೆ.
ಎಷ್ಟು ಚೆನ್ನಾಗಿ ಬೆಂದಿದೆ. ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕಿ. ಬೆಣ್ಣೆಗಂತೂ ತುಂಬ ಟೇಸ್ಟ್ ಆಗುತ್ತೆ. ಬೆಣ್ಣೆ ಹಾಕಿ ದೋಸೆ ಹಾಕಿಂದರೆ. ಈ ಥರ ಒಂದು ಚಟ್ನಿ. ಇದಕ್ಕೆ ಟೊಮೊಟೊ ಬೇಕಾದ್ರೆ ಒಂದು, ನಾವು ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಒಂದು ಟೊಮೊಟೊ ಹುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇದೇ ಥರ ಟೊಮೊಟೊ ಹಾಕಿಲ್ಲ, ಹುಣಸೆ ರಸ ಹಾಕಿದ್ದೀನಿ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಹೆಲ್ದಿ ಆ್ಯಂಡ್ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಸಂಜೆ ಟೀ ಟೈಮ್ಗೂ ಆಗುತ್ತೆ. ಚಿಕ್ಕರಿಂದ ದೊಡ್ಡವರವರೆಗೂ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ರೆಸಿಪಿ ಇದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.